ನೋಡಿ ಸ್ವಾಮಿ, ನಾವಿರೋದು ಹೀಗೆ.
Hi guys, welcome back to my YouTube channel. ಇವತ್ತು ಸಂಡೇ ಆಗಿರೋದ್ರಿಂದ ನಾನು ನಮ್ಮ ಫ್ರೆಂಡು ಹೊರಗಡೆ ಊಟಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಸೊ ಹೊರಗಡೆ ಇವತ್ತು ಊಟಕ್ಕೆ ಹೋಗ್ತಾ ಇದ್ದೀವಿ. ಸಮಯ 8 ಓ ಕ್ಲಾಕ್ ಆಗಿದೆ ಇವಾಗ. ಬನ್ನಿ, ನಮ್ಮ ಫ್ರೆಂಡ್ನ ಅವ್ರ ಮನೆ ಹತ್ರ ಹೋಗಿ ಪಿಕಪ್ ಮಾಡಿಕೊಂಡು ಹೋಗಬೇಕು ಊಟಕ್ಕೆ. ಅವನು 8 ಓ ಕ್ಲಾಕಿಗೆ ಮನೆ ಹತ್ರ ಬಾ ಅಂತ ಹೇಳಿದ್ದ. ನಾನು ಅವ್ರ ಮನೆ ಹತ್ರ ಬಂದು ವೆಯ್ಟ್ ಮಾಡ್ತಿದ್ರು, ಅವ್ನು ಇನ್ನೂ ರೆಡಿಯಾಗಿಲ್ಲ 8 ಓ ಕ್ಲಾಕ್ಗೆ. ಬನ್ನಿ, ಅವ್ರ ಮನೆ ಹತ್ರನೇ ಹೋಗ್ಬಿಟ್ಟು ಅವನಿಗೆ ಸರ್ಪ್ರೈಸ್ ಕೊಡೋಣ ಇವಾಗ. ಯಾರಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ವೀಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತಿ. ಮತ್ತು ನನ್ನ ಓಲ್ಡ್ ವ್ಲಾಗ್ಸ್ನ ನನ್ನ ಯೂಟ್ಯೂಬ್ ಚಾನಲ್ಸಲ್ಲಿದೆ, ಸೊ ನೀವು ಕೂಡ ಆ ವೀಡಿಯೋಸ್ನೆಲ್ಲ ನೋಡ್ಬೋದು ಹೋಗಿ. ನೋಡಿ, ಸಂಡೇ ಆಗಿರೋದ್ರಿಂದ ಮಕ್ಕಳೆಲ್ಲ ಇಲ್ಲಿ ಕೆಳಗಡೆ ಆಟ ಆಡ್ತಾ ಇದ್ದಾರೆ.
నేనే ವಿಜಯ ರಾಜೇಂದ್ರ ಬಹದ್ದೂರ್.
ಮಗ 8 ಗಂಟೆಗೆ ಬಾ ಅಂತ ಹೇಳ್ಬಿಟ್ಟು ಬೆಳಗಿಂದ ಏನು ಮಾಡಿದೆ? ಬೆಳಗಿಂದ ಏನು ಮಾಡಿದೆ? ಮನೆ ಡೋರ್ ಲಾಕ್ ಮಾಡೋದಕ್ಕೂ ಇಷ್ಟೊತ್ತು ಮಾಡ್ತಾನಪ್ಪ ಇವನು. ತಗೋ ಕೊಡ್ಸು. ವ್ಲಾಗ್ ಮಾಡ್ತಿದ್ದೀನಿ ಕಣೋ. ಲಾಸ್ಟ್ ವೀಕ್ ಒಂದು ವ್ಲಾಗ್ ಹಾಕಿದ್ನ, ಫಿಲಮ್ಗೆ ಹೋಗಿದ್ದೆ. ಒಂದು ರಿವ್ಯೂ ಮಾಡಿಬಿಟ್ಟು ಹಾಕಿದ್ದೆ ಸುಮ್ಮನೆ. ಅದು ಏರ್ ಕಡಿಮೆ ಆಗ್ಬಿಟ್ಟೈತೆ ಕಣಲ್ಲ, ಫುಲ್ಲು ಏರ್ ಹಿಡಿಸ್ಕೊಂಡು ಹೋಗ್ಬೇಕು ಹೋಗ್ತಾ. ಅಂದ್ರೆ ನಿಲ್ಸಿದ್ನಲ್ಲ ಬರೀ, ಕಡಿಮೆ ಆಗೋಗೈತೆ ನೋಡಿ. ನಾಯಿನ ನೋಡಿ, ನಾಯಿಗೆ ಕಡಿತಾ ಇದೆ, ಸೊ ಅದು ಕೆರ್ಕೊತಾ ಇದೆ.
ಕೆಲಸ ಇರ್ತವೆ ಮುಗಿಸ್ಕೊಂಬಿಡೋಣ ಅಂದ್ರೆ ಒಂದೊಂದು ಕರ್ಮ ಗೊತ್ತಲ್ಲ.
ಏರ್ ಕಮ್ಮಿ ಅಲ್ಲ, ಇಲ್ವೇ ಅಲ್ಲ ಅನ್ನೋ ಕಾಣ್ತದೆ.
ಹಿಡಿಸ್ಕೊಳೋಣ ಈಗ ಹೋಗ್ತಾ. ರೈಟ್ ಸೈಡಲ್ಲಿ ಒಂದು ಅಂಗಡಿ ಇತ್ತಲ್ಲ, ಅವತ್ತು ಹಿಡಿಸ್ಕೊಂಡಿದ್ವಲ್ಲ ನನ್ನ ಏರು, ಅಲ್ಲಿ ಹಿಡಿಸ್ಕೊಂಬಿಡೋಣ ಇವತ್ತು.
ಹಾ, ನಾಳೆ ಎಂಬುವ ಚಿಂತೆ ಮನದಲ್ಲಿ ನಮಗಿಲ್ಲ. ನಿನ್ನೆ ನಡೆದುದ ಮತ್ತೆ ಎಂದಿಗೂ ನೆನೆಯಲ್ಲ. ಇಂದು ಏನು ಬೇಕು ಅದರ ಚಿಂತೆ ಸಾಕು.
ಇಲ್ಲಿ ಒಂದು ಶ್ರೀರಾಮ ದೇವಸ್ಥಾನ ಇದೆ. ದೇವರಿಗೊಂದು ನಮಸ್ಕಾರ ಹಾಕ್ಕೊಂಡು ನಾವು
ಹಾಕ್ಸ್ಕೊಂಬಿಡ್ತೀನಿ, ಫ್ರೀ ಅಲ್ವಾ ಅದು? ಓಕೆ. ಇವಾಗ ಎಲ್ಲೂ ಪೆಟ್ರೋಲ್ ಹೆಂಗಿದ್ರು ಐತಲ್ಲ ಸ್ವಲ್ಪ, ಅದಕ್ಕೆ ನಾನು ಹಾಕ್ಸಕ್ಕೆ ಹೋಗಿದ್ದು.
ಎಲ್ಲ ಐತೆ.
ಸಾಕು, ಇನ್ನೂ ಒಂದು ವಾರ ಓಡಾಡ್ಬೋದು ಆರಾಮಾಗಿ. ಎಸ್, ಹೋಗ್ಬೋದಾ?
ಹೋಗ್ಬೋದು.
ಇದಾನೆ ರಾಜಣ್ಣ ಮಿಲ್ಟ್ರಿ ಹೋಟೆಲ್.
ಎಕ್ಸಾಕ್ಟು ದಾಸರಹಳ್ಳಿ ಮೆಟ್ರೋ ಕೆಳಗಡೆನೇ ಇದೆ, ತುಮಕೂರು ರೋಡಲ್ಲಿ. ಸೊ ನೀವು ಕೂಡ ಬಂದು ವಿಸಿಟ್ ಮಾಡ್ಬೋದು. ಇಲ್ಲಿದೆ ನೋಡಿ ರಾಜಣ್ಣ ಮಿಲ್ಟ್ರಿ ಹೋಟೆಲ್ ಅಂತ. ಬನ್ನಿ, ಏನೇನಿರುತ್ತೆ, ಏನೇನು ತಗೋಬೋದು ಅಂತ ನೋಡೋಣ ಒಳಗಡೆ ಹೋಗಿ. ನಾವಿವತ್ತು ಒಂದು ಪ್ಲೇನ್ ಕಾಲು ಸೂಪು ಮತ್ತು ಮಟನ್ ಕುರ್ಮಾ ತಗೊಂಡು, ಅದ್ರ ಜೊತೆಗೆ ಎರಡು ಮುದ್ದೆ ತಗೊಂಡು, ಅದಾದಮೇಲೆ ರೈಸ್ ಏನಾದರೂ ಆಮೇಲೆ ಆರ್ಡ್ರ್ ಮಾಡೋಣ ಅಂತ ಹೇಳ್ಬಿಟ್ಟು ಇಷ್ಟು ಮಾತ್ರ ತಗೊಂಡು. ಫಸ್ಟು ನಮಗೆ ಪ್ಲೇನ್ ಕಾಲು ಸೂಪ್ ಬಂತು, ಸಖತ್ತಾಗಿತ್ತು. ಇಲ್ಲಿ ನೋಡಿ, ರಾಜಣ್ಣ ಮಿಲ್ಟ್ರಿ ಹೋಟೆಲಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಫೋಟೋ ಹಾಕಿದ್ದಾರೆ.
ಬಳಿರ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು.
ನೋಡಿ, ನಮಗೆ ಫಸ್ಟು ಮುದ್ದೆ ಮತ್ತು ಮಟನ್ ಕುರ್ಮಾ ತಂದುಕೊಟ್ರು. ಕಾಲು ಸೂಪು ತುಂಬ ಚೆನ್ನಾಗಿತ್ತು, ಮಟನ್ ಕುರ್ಮಾ ಕೂಡ ತುಂಬ ಚೆನ್ನಾಗಿತ್ತು, ಮುದ್ದೆ ಮಾತ್ರ ತುಂಬ ಸಾಫ್ಟಾಗಿತ್ತು. ಸೊ ಓವರಾಲ್ ಸಖತ್ತಾಗಿತ್ತು. ಅದಾದಮೇಲೆ ನಾವು ಒಂದು ಮಟನ್ ಬಿರಿಯಾನಿನ ಆರ್ಡ್ರ್ ಮಾಡೋದು. ಮಟನ್ ಬಿರಿಯಾನಿ ಕೂಡ ತುಂಬ ಸಖತ್ತಾಗಿತ್ತು, ಟೇಸ್ಟ್ ಮಾತ್ರ ತುಂಬ ಸಖತ್ತಾಗಿತ್ತು. ನೀವು ಕೂಡ ಯಾವಾಗಲಾದರೂ ಬಂದು ವಿಸಿಟ್ ಮಾಡ್ಬೋದು. ಸೊ ಇದಾಗಿತ್ತು ಇವತ್ತಿನ ನನ್ನ vlog. So thanks for watching. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye bye.
ನಮ್ಮೂರೇ ನಮಗೆ ಮೇಲು.